ಎರಡು ದಿವಸದ ತೆಳಗೆ ಈ ನಾಡಿನ ಮುಖ್ಯಮಂತ್ರಿಗಳು ಇಲ್ಲಿ ಇಂಡಿಯಲ್ಲಿ ಒಂದು ಬೃಹತ್ ಸಭೆಯನ್ನು ಮಾಡಿದರು. ಅಧಿಕಾರದಾಗ ಅದರ ಸ್ವಾಭಾವಿಕ, ಜನರನ್ನು ಕೂಡಿಸಿದ್ರು ಅವರು. ಆದ್ರೆ ಬಿ ಡಿ ಪಾಟೀಲ್ ಸಲುವಾಗಿ ಬರ್ತಕ್ಕಂಥ ಜನ ತಾನಾಗಿ ಬಂದವರು, ಅವರು ಕೂಡಿಸಿದಂಥ ಜನ. ಆದ್ರೆ ಇಲ್ಲಿ ಮುಗುಲ್ಕೋಡ ಯಲ್ಲಪ್ಪ ಮಹಾರಾಜರು ಹುಟ್ಟಿದ ಕರ್ಮಭೂಮಿ ಇದು, ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು ಹುಟ್ಟಿದ ಊರು ನಾಡಿದು. ಅನೇಕ ಸಂತರು ಶರಣರು ತಮ್ಮದೇ ಆದಂಥ ಕೊಡುಗೆಯನ್ನ ಈ ನಾಡಿಗೆ ಕೊಟ್ಟಿದ್ದಾರೆ. ಇಂಡಿಗೆ ಎ ಒಂದೇ ಕಡಿಮೆ ಅದು, ಎ ಒಂದು ಹಚ್ಚಿದ್ರೆ ಇಂಡಿಯಾ ಆಗ್ತದೆ. ಆದ್ರೆ ಇಲ್ಲಿ ಮುಖ್ಯಮಂತ್ರಿಗಳ ಮನ್ ಬಂದಾಗ ಬರೀ ಸುಳ್ಳನ್ನು ಮಾರಾಟ ಮಾಡ್ಕೊಂಡು ಹೋದ್ರು, ಬರೀ ಸುಳ್ಳ. ನಿಮಗೆಲ್ಲ ಗೊತ್ತದ, ನೀವು ಫಲಾನುಭವಿಗಳು ಇದ್ದವ್ರು ಇದ್ದೀರಿ. ಹ್ಮ್ ಬಿ ಡಿ ಪಾಟೀಲ್ ಹೋದ ಸಲ ಸೋತದ್ದು ಅವನ ತಪ್ಪಿನಿಂದಲ್ಲ, ಮತದಾರರ ತಪ್ಪಿನಿಂದೂ ಅಲ್ಲ ಬಿ ಡಿ ಪಾಟೀಲ್ ಸೋತಿದ್ದು. ಯಾಕಂದ್ರೆ ದೇವೇಗೌಡರ ಒಂದು ಮಾರ್ಗದರ್ಶನದಲ್ಲಿ, ಕುಮಾರಣ್ಣನ ನಿರ್ದೇಶನದ ಮೇರೆಗೆ ಇವತ್ತು ಬಹಳ ಪ್ರಮುಖವಾದ ವಿಚಾರಗಳನ್ನ ಹೊತ್ತು ತಾವು ರಾಜ್ಯ ಪ್ರವಾಸವನ್ನು ಮಾಡ್ತಾ ಇದ್ದೀರಿ. ಇದು ಒಂದು ರೀತಿ ಹೆಂಗದಂದ್ರೆ, ಅಶ್ವಮೇಧ ಯಾಗದ ಕುದುರೆ ಜೊತೆ ನಿಮ್ಮನ್ನು ಕಳಿಸಿದ್ದಾರೆ. ಇದೊಂದು ಅಶ್ವಮೇಧ ಯಾಗ. ಬಹಳ ನೋವಾಯ್ತು ನಮಗೆ. ಮೆಲ್ಲ ಮೆಲ್ಲ ಹೇಳಿದ್ರಲ್ಲಿ ಎಲ್ಲರೂ. ನಮ್ಮ ಡಿ ಕೆ ಶಿವ ಶಿವಕುಮಾರ್ ಅವರಿಗೆ ಅಂತೂ ನೀರಾವರಿ ಮಂತ್ರಿಗಳದಾರ. ಈ ರಾಜ್ಯದಲ್ಲಿ ನದಿಗಳು ಎಷ್ಟದಾವ ಹೇಳಿ? ಭೀಮಾ ನದಿಯ ವಿಸ್ತೀರ್ಣ ಹೇಳಿ ಅವರು. ಸನ್ಮಾನ್ಯ ದೇವೇಗೌಡರು ಈ ಜಿಲ್ಲೆಗೆ, ಕೇವಲ ಜಿಲ್ಲೆಗೆ ಅಲ್ಲ, ಕೃಷ್ಣ ಕೊಳ್ಳಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರ. ಇವತ್ತಿನ ನಾವು ಯುವ ಪೀಳಿಗೆ ಅಥವಾ ಹಿಂದೆ ಅವರ ಕಾರ್ಯವೈಖರಿಗೆ ಗೊತ್ತಿದ್ದಂಥವ್ರು, ನಾವು ದೇವರ ಜಗಲಿ ಮೇಲೆ ಅವ್ರ ಫೋಟೋ ಇಟ್ಟು ಪೂಜೆ ಮಾಡಿರ್ಬೇಕು, ಅಂಥದ್ದನ್ನು ಈ ನಾಡಿಗೆ ಕೊಟ್ಟಾರ. ಈ ಸತ್ಯವನ್ನ ಮರೆಮಾಚ್ತಾ ಇದ್ದಾರೆ ಕಾಂಗ್ರೆಸ್ನವರು. ಈ ಜಿಲ್ಲೆಯ ಬರಗಾಲದ ಹಣೆಪಟ್ಟಿಯನ್ನ ನಾವೇ ಅಳಿಸಿ ಹಾಕ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಸನ್ಮಾನ್ಯ ನಾಡಗೌಡರು ಸೀನಿಯರ್ ಲೀಡರ್, ಕೆ ಒ ಎಫ್ನಲ್ಲಿ ನಾವು ಸಹೋದ್ಯೋಗಿಗಳಾಗಿ ಕೆಲಸ ಮಾಡಿದ್ದೀವಿ. ನಾನು ಅಧ್ಯಕ್ಷನಾದ ನಂತರ ಹದಿನಾಲ್ಕು ವರ್ಷಗಳವರೆಗೆ ಸತತವಾಗಿ ಕೆ ಒ ಎಫ್ ಅಧ್ಯಕ್ಷರಾಗಿ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಅವರಿಗೆ ಇತಿಹಾಸ ಬಹಳ ಚೆನ್ನಾಗಿ ಗೊತ್ತು. ಹತ್ತೊಂಬತ್ತು ನೂರ ಎಂಬತ್ತೈದರ ಜನತಾದಳದ ಎರಡನೇ ಸರ್ಕಾರ ರಚನೆ ಆದಾಗ ಸನ್ಮಾನ್ಯ ದೇವೇಗೌಡರಿಗೆ ಕೊಟ್ಟಿದ್ದು ಲೋಕೋಪಯೋಗಿ ಮತ್ತು ನೀರಾವರಿ ಇಲಾಖೆ. ಯಾಕ್ರಿ ನರಗೌಡ್ರೆ? ಆ ಸಂದರ್ಭದಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಇದ್ದು, ನಮ್ಮ ಬಿಜಾಪುರ ಜಿಲ್ಲೆಯ ನೀರಾವರಿ ಯೋಜನೆಗಳು ಅಥವಾ ಕೃಷ್ಣಾ ಬೇಸಿನ್ ನೀರಾವರಿ ಯೋಜನೆಗಳು ಬಚಾವತ್ ನ್ಯಾಯಾಧೀಕರಣದ ತೀರ್ಪಿನ ಪ್ರಕಾರ ಎರಡು ಸಾವಿರ ಇಸ್ವಿ ಮೇ ಮೂವತ್ತರವರೆಗೆ ಗಡುವಿತ್ತು. ಇವರು ನೀರಾವರಿ ಮಂತ್ರಿಗಳಾಗಿದ್ದು ಎಂಬತ್ತೈದರಲ್ಲಿ, ಜಜ್ಮೆಂಟ್ ಬಂದಿದ್ದು ಎಪ್ಪತ್ತಾರರಲ್ಲಿ. ಆ ಒಂಬತ್ತು ವರ್ಷ ಕಾಂಗ್ರೆಸ್ನವರು ಬಚಾವತ್ ನ್ಯಾಯಾಧೀಕರಣದ ತೀರ್ಪಿನ ಪ್ರಕಾರ ಈ ರಾಜ್ಯಕ್ಕೆ ನೀರಾವರಿಗಳನ್ನ ಕೊಡಬೇಕು ಅಂತಕ್ಕಂಥ ಒಂದು ಸಣ್ಣ ವಿಚಾರವನ್ನು ಸಹಿತ ಮಾಡಲಿಲ್ಲ. ಇದು ನಿಮ್ಗೆ ನೆನಪಿರ್ಲಿ. ಅದಕ್ಕೆ ದೇವೇಗೌಡರು ಹುಟ್ಟಿ ಬರ್ಬೇಕಾಯ್ತಲ್ಲಿ. ಅವಾಗ ಹೆಗಡೆಯವರ ಜೊತೆ ಜಗಳ ಆಗ್ತದ ಅವರಿಗೆ. ನಮಗೆ ಬಿ ಜಿ ಪಾಟೀಲ್ರ ಸಲುವಾಗಿ ನಾವು ಮೆಲ್ಲ ಮೆಲ್ಲ ಹೋಗ್ತಿದ್ದೆವು. ರಾಮಕೃಷ್ಣ ಹೆಗಡೆ ಅವರು ನಾ ಎಲ್ಲಾ ಇಲಾಖೆಗಳಿಗೆ ಸಮಾನವಾಗಿ ದುಡ್ಡು ಕೊಡ್ತೀವಿ ಅಂತ ಅವರಂದ್ರು. ಅದನ್ನು ಕೇಳಿಲ್ಲ ದೇವೇಗೌಡರು. ಎರಡು ಸಾವಿರ ಇಸಿವೆ ಅಷ್ಟೊತ್ತಿಗೆ ಈ ಕಾಮಗಾರಿಗಳನ್ನು ಮುಗಿಸದೇ ಹೋದರೆ ಪುನರ್ ಹಂಚಿಕೆ ಆಗ್ತದೆ, ನಮಗೆ ಅಲೋಕೇಶನ್ ಆಗಿರ್ತಕ್ಕಂಥ ನೀರಿನ ಪ್ರಮಾಣವನ್ನು ನಾವು ಕಳ್ಕೋತೀವಿ ಅಂತಕ್ಕಂಥದ್ದು ವಿಚಾರವಾಗಿ ಜಗಳ ಆಗ್ತದೆ ಇಬ್ಬರು. ನಾನು ಕೇಳಿದಷ್ಟು ನೀರಾವರಿಗೆ ನೀವು ಹಣ ಕೊಡ್ರಿ, ಲೋಕೋಪಯೋಗಿ ಬೇಕಾದ್ರೆ ಬಿಡ್ರಿ, ಆದರೆ ನೀರಾವರಿಗೆ ನಮಗೆ ಉಳಿದಿರೋ ಅವಧಿ ಇನ್ನು ಬರೀ ಹದಿನೈದು ವರ್ಷ. ಏಳುನೂರ ಮೂವತ್ತೈದು ಕೋಟಿ ಮೂವತ್ತೈದು ಟಿ ಎಂ ಸಿ ನಾವು ಕೃಷ್ಣಾ ಕೊಳ್ಳದಲ್ಲಿ ಬಳಸಬೇಕು. ಇದಕ್ಕೆ ನೀವು ಆದ್ಯತೆ ಕೊಟ್ಟು ನಾನು ಕೇಳಿದಷ್ಟು ನೀವು ದುಡ್ಡು ಕೊಡ್ತೀನಿ ಅಂದ್ರೆ ನನ್ನನ್ನು ಅಲ್ಲಿ ಮುಂದುವರ್ಸ್ರಿ, ಇಲ್ಲ ನನ್ನ ರಾಜೀನಾಮೆ ಪತ್ರ ತೋರಿ. ರಾಜೀನಾಮೆ ಕೊಟ್ಟಿದ್ರು, ಇದು ನಿಮ್ ನೆನಪಿರ್ಲಿ. ಆಗ ಹೆಗಡೆಯವರು ನಿಮ್ಗೆ ಸಂಪೂರ್ಣ ಅಧಿಕಾರ ಕೊಡ್ತೀನಿ, ನೀವು ಕೇಳಿದಷ್ಟು ದುಡ್ಡು ಕೊಡ್ತೀನಿ, ಅನುತ್ಪಾದಕ ಯೋಜನೆಗಳನ್ನು ಸಂಪೂರ್ಣವಾಗಿ ನಿಲ್ಲಿಸ್ತೀನಿ, ನೀವು ಮಾಡಿ ಅಂತ ಗ್ರೀನ್ ಸಿಗ್ನಲ್ ಕೊಟ್ಟಾಗ ಇವು ಏನು ನಮ್ಮ ಮುಳವಾಡ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟದ್ದು ಮುಳವಾಡ ಏತ್ ನೀರಾವರಿ ಸ್ಟೇಜ್ ಒನ್ ಹತ್ತು ಕಿಲೋಮೀಟರ್. ಈಗ ನಾವೇನು ಗುತ್ತಿ ಬಸವಣ್ಣ ಅಂತ ಕರಿತೀವಿ, ಇದು ಆನ್ ರೆಕಾರ್ಡ್ ಇಂಡಿ ಲಿಫ್ಟ್ ಅಂತದ, ಅದು ತೊಂಬತ್ತೇಳು ಕಿಲೋಮೀಟರ್ ತನಕ.
ಈಗ ನಾವೇನಿದು ಇಂಡಿ ಬ್ರಾಂಚ್ ಕೆನಲ್ ಹೋಗ್ತದೆ I B C, ಇದು ಒಂದೂರ ಎಪ್ಪತ್ತೆರಡು ಕಿಲೋಮೀಟರ್. ದೇವೇಗೌಡರು ಇದಕ್ಕೆ ಟೆಂಡರ್ ಕರ್ಕೋತ್ ಕೂತ್ರೆ ತಡ ಆಗ್ತದೆ ಅಂತ ತಿಳ್ಕೊತು ತುಂಡು ಗುತ್ತಿಗೆಯನ್ನು ಮಾಡಿ ಈ ರಾಜ್ಯದ ಎಲ್ಲ ಗುತ್ತಿಗೆದಾರರನ್ನ ಸಮರೋಪಾದಿಯಲ್ಲಿ ಕೆಲಸ ಮುಗಿಸ್ರಿ ಅಂತ ಹೇಳಿ ವೇಗ ಕೊಟ್ಟಿದ್ದು, ಚಾಲನೆ ಕೊಟ್ಟಿದ್ದು. ಹೆಚ್ಚು ಕಮ್ಮಿ ಅವರ ಐದು ವರ್ಷದ ಅವಧಿಯಲ್ಲಿ ಅರವತ್ತು ಪರ್ಸೆಂಟ್ ಈ ಮೇನ್ ಕಾಲುವೆಗಳನ್ನ ಮುಗಿಸಿದ ಇತಿಹಾಸ. ಸಿದ್ದರಾಮಣ್ಣ, ನೀವು ದೇವೇಗೌಡರ ಜೊತೆ ಇದ್ದೀರಿ ಅವಾಗ. ಈ ಸತ್ಯವನ್ನ ಯಾಕೆ ನೀವು ಮುಚ್ಚಿಡ್ತೀರಿ? ನೀವು ಹೇಳ್ಬಾರ್ದು, ಕಾಂಗ್ರೆಸ್ನವ್ರು ಹೇಳವ್ರು. ಆದ್ರೆ ನೀವು ಜನತಾದಳದ ಕಾರ್ಖಾನೆಯೊಳಗೆ ತಯಾರಾಗಿರ್ತಕ್ಕಂಥ ನೀವು ದೇವೇಗೌಡರು ಮಾಡಿರ್ತಕ್ಕಂಥ ಕಾರ್ಯಗಳನ್ನ ನೀವು ಸುಳ್ಳು ಹೇಳಬೇಡಿ, ಈ ವಿಷಯದೊಳಗೆ ಸುಳ್ಳು ಮಾತಾಡಬೇಡಿ. ಇದು ಒಂದು ಹಂತ. ಎರಡನೇ ಹಂತ, ಬಹಳ ಜನರ ತಲೆಯಾಗ ಆಲ್ಮಟ್ಟಿ ಐದ್ನೂರ ಇಪ್ಪತ್ನಾಲ್ಕು ಆಗ್ಬೇಕು, ಐದ್ನೂರ ಇಪ್ಪತ್ನಾಲ್ಕು ಆಗ್ಬೇಕು ಅಂತಕ್ಕಂಥದ್ದು ತಲೆಯಾಗದ. ನಮ್ಮ ಮಾಧ್ಯಮ ಮಿತ್ರರಲ್ಲಿ ನಾನು ವಿಶೇಷವಾಗಿರ್ತಕ್ಕಂಥ ವಿನಂತಿಯನ್ನು ಮಾಡ್ಕೋತೀನಿ. ದೇವೇಗೌಡರು ತೊಂಬತ್ತಾರರಲ್ಲಿ ಪ್ರಧಾನಮಂತ್ರಿಗಳಾದಾಗ ಆಲ್ಮಟ್ಟಿ ಜಲಾಶಯ ಸಂಪೂರ್ಣ ಐದುನೂರ ಇಪ್ಪತ್ನಾಲ್ಕು ಮೀಟರ್ ಎತ್ತರ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರದ ಎಲ್ಲ ಸ್ತರಗಳ ಅನುಮೋದನೆಯನ್ನು ಕೊಡಿಸೋದ್ರ ಜೊತೆಗೆ ಇಪ್ಪತ್ತು ಸಾವಿರ ಕೋಟಿ ಅನುದಾನವನ್ನು ಕೊಟ್ಟರು. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಷ್ಟೊತ್ತಿಗೆ ಆ ಆಲ್ಮಟ್ಟಿ ಎತ್ತರವನ್ನು ಐದುನೂರ ಇಪ್ಪತ್ನಾಲ್ಕು ಮುಗಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ನಮ್ಮ ದುರ್ದೈವ, ಜೆ ಎಚ್ ಪಟೇಲ್ರ ಮುಖ್ಯಮಂತ್ರಿಗಳಿದ್ದಾಗ ನಾಗೇಗೌಡರು ನೀರಾವರಿ ಮಂತ್ರಿಗಳಿದ್ರು. ಅವರು ಬಾವು ತಪ್ಪಿ ಉಮೇದಿಯೊಳಗೆ ಒಂದು ಮಾತು ಹೇಳಿದರು ತೊಂಬತ್ ತೊಂಬತ್ತೊಂಬತ್ತರಲ್ಲಿ, ನಾವು ಆಲ್ಮಟ್ಟಿ ಜಲಾಶಯವನ್ನು ಐದುನೂರ ಇಪ್ಪತ್ನಾಲ್ಕು ಸಂಪೂರ್ಣ ಮುಗಿಸೀವಿ, ಬರೋ ಮಳೆಗಾಲಕ್ಕೆ ಐದುನೂರ ಇಪ್ಪತ್ನಾಲ್ಕು ನೀರು ಹಿಡಿದು ಬಳಸ್ಕೋತೀವಿ ಅಂತಕ್ಕಂಥ ಒಂದು ಸ್ಟೇಟ್ಮೆಂಟ್ ಆಂಧ್ರದವ್ರು ಹಿಡ್ಕೊಂಡು ಸುಪ್ರೀಂ ಕೋರ್ಟಿಗೆ ಹೋದ್ರು. ಅವಾಗ ನಮ್ಮದು ಡ್ಯಾಮ್ ಅಂತೂ ಮುಗ್ದದ, ನಮ್ಮ ಗೇಟ್ ಕತ್ತರಿಸಿ ಎರಡನೇ ನ್ಯಾಯಾಧಿಕರಣದ ತೀರ್ಪು ಬರೋವರೆಗೆ ನೀವು ಅದು ಬಳಸುವಂಗಿಲ್ಲ, ಒಂದನೇ ನ್ಯಾಯಾಧಿಕರಣದಲ್ಲಿ ನಿಮಗೇನು ಅಲೋಕೇಶನ್ ಆಗ್ಯದ ಅಷ್ಟೇ ನೀವು ಹಿಡ್ರಿ ಅಂತೇಳಿ ನಮಗೆ ಐದುನೂರ ಹತ್ತೊಂಬತ್ತಕ್ಕೆ ರಿಸ್ಟ್ರಿಕ್ಟ್ ಮಾಡಿದರು. ಇದು ಇತಿಹಾಸ. ದೇವೇಗೌಡರು ಒಂದು ವೇಳೆ ಪ್ರಧಾನಮಂತ್ರಿ ಆಗದೇ ಇದ್ರೆ, ಆ ಆಲ್ಮಟ್ಟಿ ಪೂರ್ಣಗೊಳಿಸಲಿಕ್ಕೆ ದುಡ್ಡು ಸಿಗದೇ ಇದ್ರೆ ನಾವು ನೀರು ಹಿಡ್ಲಿಕ್ಕೆ ಶಕ್ತಿ ಇತ್ತೇನು? ನೀವೇನು ಕಾಂಗ್ರೆಸ್ಸಿನವರು ಅಡಿಗೆಲ್ಲ ಆಗ್ಯದ, ನೀವು ಬರೇ ನೀವೇನು ಕರ್ಬೇವಿನ ಪಾಣೆ ಹೊಡ್ಲಿಕ್ಕೆ ಬಂದಿರಿ, ಎಲ್ಲ ಆಗ್ಯದ ಪಾಣೆ ಹೊಡ್ಲಿಕ್ಕೆ ಬಂದಿರಿ. ಅದಕ್ಕೆ ದಯಮಾಡಿ ನಾನು ಹೆಚ್ಚು ವೇಳೆ ತೋಳುದಿಲ್ಲ, ಯಾಕೆಂದ್ರೆ ಸಂಘಟನೆ ಮತ್ತು ಚುನಾವಣೆ ಎರಡು ವಿಷಯಗಳನ್ನ ಇಟ್ಟುಕೊಂಡಾರ. ನಾನು ಸಂಘಟನೆಯನ್ನು ಬಹಿರಂಗವಾಗಿ ಮಾತನಾಡ್ಲಿಕ್ಕೆ ತಯಾರಿಲ್ಲ, ಯಾಕೆಂದ್ರೆ ಬಹಿರಂಗವಾಗಿ ಸಂಘಟನೆ ಬಗ್ಗೆ ಮಾತನಾಡ್ತಕ್ಕಂಥ ಒಂದು ಇದು ಅಲ್ಲ.
ಯಾಕಂದ್ರೆ ಪತ್ರಕರ್ತರ ಮಿತ್ರರ, ಅದಕ್ಕೆ ನಾನು ಸಂಘಟನೆ ಬಗ್ಗೆ ನಮ್ಮ ರಾಜ್ಯ ನಾಯಕರು ಕೊರೀರಿ, ಅದ್ರ ಬಗ್ಗೆ ನೋವದ ನಮಗೆ. ನಾವು ಜನತಾದಳದೊಳಗೆ ಹುಟ್ಟಿ ಬೆಳೆದವರು. ನಾನು ಕೆ ವೈ ಎಫ್ ಚೇರ್ಮನ್ ಆದದ್ದು ದೇವೇಗೌಡರ ಒಂದು ಸಹಾಯದಿಂದ. ಆ ನಂತರ ಎರಡು ಸಾವಿರ ಐದರಲ್ಲಿ ಜಿಲ್ಲಾ ಪಂಚಾಯತಿಯ ಸದಸ್ಯನಾಗಿ ಹಲಸಂಗಿ ಮತಕ್ಷೇತ್ರದಿಂದ ವಿರೋಧ ಪಕ್ಷದ ನಾಯಕನಾಗಿ ಕೆಲಸ ಮಾಡಿದ್ದು ದೇವೇಗೌಡರ ನಿರ್ದೇಶನದ ಮೇರೆಗೆ. ನಮ್ಮ ಜನತಾ ದಳದ ಋಣ ನಮ್ಮ ತಲೆ ಮೇಲಿದೆ. ಆದರೆ ಇವತ್ತು ಸಂಘಟನೆಯಲ್ಲಿ ಬಹಳಷ್ಟು ನೀವು ರಾಜ್ಯ ನಾಯಕರು ಲಕ್ಷ್ಯ ಕೊಡಬೇಕಾಗಿರ್ತಕ್ಕಂಥದ್ದು. ನಾನು ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಬಿ ಡಿ ಪಾಟೀಲ್ರದು ಮತ್ತು ದೇವಾನಂದ್ ಚವ್ಹಾಣ್ ಅವ್ರದ್ದು ಚುನಾವಣೆ ಸಂದರ್ಭದಲ್ಲಿ ನನಗೆ ಆ್ಯಕ್ಚುಲಿ ಮೂಲಾದಿ ಆಪರೇಷನ್ ಆಗಿ ನಾ ಬೆಡ್ ಮೇಲಿದ್ದೆ. ಸನ್ಮಾನ್ಯ ಕುಮಾರಣ್ಣವರು ಸಿದ್ದೇಶ್ವರ ಶ್ರೀಗಳ ಅಂತ್ಯಕ್ರಿಯೆಗೆ ಬಂದಾಗ ನಾನು ಎಲ್ಲೇ ಇದ್ದೆ ಒಂದು ಕಡೆ, ನಾನು ಬಿ ಜೆ ಪಿಯಲ್ಲಿದ್ದವಾಗ ನಾವೊಂದು ಕಡೆ ಮೂಲೆಗೆ ನಿಂತಿದ್ದೆ. ಎಲ್ಲರನ್ನೂ ಸರಿಸಿ ರೈತ ಮುಖಂಡರೇ ಬರ್ರಿಲ್ಲ ಅಂತ, ನೀವು ನಮ್ಮ ಜೊತೆ ಇರಬೇಕು, ಈ ರಾಜ್ಯದಲ್ಲಿ ಸಂಪೂರ್ಣ ಬಹುಮತದೊಂದಿಗೆ ಒಂದು ಸರ್ಕಾರ ತರಬೇಕಾಗ್ಯದ, ನೀವು ನಮ್ಮ ಜೊತೆ ಇರಬೇಕು ಅಂತಕ್ಕಂಥ ಒಂದು ಆಮಂತ್ರಣ ಕೊಟ್ಟಾಗ ಬಿ ಡಿ ಪಾಟೀಲ್ ಮತ್ತು ದೇವಾನಂದ್ ಚೌಹಾಣ್ ಅವರು ಪ್ರಬಲ ಒತ್ತಾಯ ಮಾಡಿದ್ರ ಮೂಲಕ ನನ್ನ ಆರೋಗ್ಯ ಸರಿ ಇಲ್ಲದೇ ಇದ್ರೂ ಸಹಿತ ನಾನು ಚಡಚಣ ಬಹಿರಂಗ ಸಭೆಯಲ್ಲಿ ಪಕ್ಷವನ್ನು ಸೇರ್ಪಡೆ ಮಾಡಿದೆ. ನನಗೆ ಹೆಚ್ಚು ಇಲೆಕ್ಷನ್ನಲ್ಲಿ ತೊಡಗಿಸ್ಕೊಳ್ಳೋಕೆ ಆಗಲಿಲ್ಲ, ಹೆಚ್ಚು ಹಳ್ಳಿಗಳನ್ನು ತಿರುಗಾಡ್ಲಿಕ್ಕೆ ಆಗಲಿಲ್ಲ. ಯಾಕಂದ್ರೆ ಅವ್ರ ಪುಣ್ಯದ ಮೇಲೆ ನಾವು ಭೀಮಾ ನದಿಯನ್ನು ಉಳಿಸ್ಕೋಬೇಕಾದ್ರೆ ದೇವೇಗೌಡರ ಕಾರಣ. ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ಕೇಸ್ ಭೀಮಾ ನದಿ ನಡೆದಾಗ ನಮ್ಮ ಸ್ಪೆಷಲ್ ಅಡ್ವೊಕೇಟ್ ಇಂದಿರಾ ಜೈಸಿಂಗ್ ಅವರನ್ನ ನೇಮಕ ಮಾಡಿಕೊಟ್ಟಿದ್ದು ಸನ್ಮಾನ್ಯ ದೇವೇಗೌಡರು. ಆ ಕೇಸ್ ಮುಗಿಯುವರೆಗೆ ನಮಗೆ ಯಾವ್ಯಾವ ಹಂತಗಳಲ್ಲಿ ಏನು ಕಷ್ಟ ಬರ್ತಾವ ಎಲ್ಲವನ್ನೂ ನಿವಾರಣೆ ಮಾಡಿದವರು ಸನ್ಮಾನ್ಯ ದೇವೇಗೌಡರು. ಇದನ್ನು ನಾವು ಕಿರುಹೊತ್ತಿಗೆ ಮೂಲಕ ಮಾಡಬೇಕು. ಪಕ್ಷದವರು ದೇವೇಗೌಡರು ಅಲ್ಲಿಂದ ಇಲ್ಲಿ ತನಕ ನೀರಾವರಿ ವಿಷಯದಲ್ಲಿ, ಮತ್ತು ಇನ್ನೊಂದು ಮಾತು ಹೇಳ್ತೇನೆ, ಈ ರಾಜ್ಯದಲ್ಲಿಯೇ ಮೂರು ಮಂದಿ ಪ್ರಮುಖರಿದ್ದಾರೆ, ನೀರಾವರಿ ತಜ್ಞರು, ಅನುಭವಸ್ಥರು, ಇಡೀ ರಾಜ್ಯದ ಬಗ್ಗೆ ಗೊತ್ತಿದ್ದವರು ಮೂರು ಜನ. ಒಂದು ಮಾದೇಗೌಡರು, ಅವರು ಸರಿ ಹೋಗ್ಯಾರ. ಇನ್ನೊಬ್ರು ನಂಜೇಗೌಡರು, ನಂಜೇಗೌಡರು ಅವರು ಸರಿ ಹೋಗ್ಯಾರ. ಈಗ ಇದ್ದವರೊಬ್ಬರೇ ನಮಗೆ ದೇವೇಗೌಡರೊಬ್ಬರೇ, ಅವರೇ ನಮ್ಗೆ ಆಧಾರ ಸ್ತಂಭ. ಅದಕ್ಕೆ ನಾನು ಹೆಚ್ಚು ಹೇಳೋದಿಲ್ಲ, ಯಾಕಂದ್ರೆ ಜನತಾದಳ ಜನತಾ ಪಕ್ಷ ಇದ್ದಾಗ ಹಿಡ್ಕೊಂಡು ದೇವೇಗೌಡರು ಮಾಡಿರ್ತಕ್ಕಂಥ ಉತ್ತರ ಕರ್ನಾಟಕದ ಬಗ್ಗೆ ಅವ್ರಿಗಿರ್ತಕ್ಕಂಥ ಕಳಕಳಿ ಹೋದ್ರೆ ಕನಿಷ್ಠ ಒಂದು ತಾಸು ಮಾತಾಡ್ಲಿಕ್ಕಾಗ್ತದೆ. ಬಂಧುಗಳೇ, ನಾನು ಒಂದು ವಿನಂತಿ ಏನು ಮಾಡ್ತೀನಿ, ಇಲ್ಲಿ ಬಂದವರೆಲ್ಲ ಬಹಳಷ್ಟು ಮಂದಿ ರೈತರು.
ಸಿದ್ದರಾಮಯ್ಯನವರ ಒಂದು ಕಲ್ಪನೆ ಅಹಿಂದ ಏನಿದೆ, ಆ ಅಹಿಂದ ವರ್ಗಕ್ಕೆ ಸೇರಿದವರು ಎಷ್ಟು ಮಂದಿ ಲಿಂಬೆ ಬೆಳೆಗಾರರಲ್ಲಿ? ನೀವು ಲಿಂಬೆ ಬೆಳೆಗಾರರು ಎಷ್ಟು ಮಂದಿ ಇದ್ರಿ? ಕೈ ಎತ್ರಿ ಬಂದಿರ್ತಕ್ಕದೊಳಗೆ. ಆ ನಾನು ವಿಶೇಷವಾಗಿ ಪತ್ರಿಕಾ ಮಿತ್ರರ ಸಹಾಯದೊಂದಿಗೆ ಇಲ್ಲಿ ಒಂದು ಲಿಂಬೆ ಮಂಡಳಿ ಅಂತ ಮಾಡ್ಯಾರ, ಲಿಂಬೆ ಅಭಿವೃದ್ಧಿ ಮಂಡಳಿ ಇಂಡಿ. ಅದು ಒಂದು ರಾಜ್ಯ ಮಟ್ಟದ ಮಂಡಳಿ. ಇಂಡಿ ಹೆಡ್ ಕ್ವಾರ್ಟರ್ ಮಾಡಿ ಇಲ್ಲಿ ಇಂಡಿಯೊಳಗೇನೆ ಮಂಡಳಿ ಮಾಡ್ಯಾರ. ಎರಡು ಸಾವಿರ ಹದಿನೇಳರೊಳಗೆ ಅಸ್ತಿತ್ವಕ್ಕೆ ಬಂದವ. ಆದ್ರೆ ಇವತ್ತಿನ ತನಕ ಒಂದು ಚೀಲರ ರೈತರಿಂದ ಖರೀದಿ ಮಾಡ್ಯಾರೇನ್ರಿ? ಒಂದು ಚೀಲ ಆದ್ರೂ ಖರೀದಿ ಮಾಡ್ಯಾರ? ಯಾವಾಗ ದರ ಕುಸಿತ ಆಗ್ತದ. ಈ ಗುಲ್ಬರ್ಗದಾಗ ನೋಡ್ರಿ, ಅವರು ನಮ್ಮ ಗೌಡ್ರದು ಅಲ್ಲಿ ತೊಗರಿ ಮಂಡಳಿ ಮಾಡಿದ್ರು, ದರ ಬಿದ್ದಾಗ ಮಂಡಳಿಯಿಂದ ಖರೀದಿ ಮಾಡ್ಲಿಕ್ಕೆ ಹಚ್ಚಿದ್ರು. ನಾವು ಗಮನ ಸೆಳಿಬೇಕಂತೇಳಿ ಪತ್ರಿಕೆಯವರು ಅಗ್ದಿ ಇಲ್ಲದ ನೋಡ್ರಿ, ಇದು ಲಿಂಬೆ ಅಭಿವೃದ್ಧಿ ಮಂಡಳಿ ಇದ್ದರೂ ಖರೀದಿ ಇಲ್ಲ. ಗಮನ ಸೆಳಿತಕ್ಕಂಥ ವಿಚಾರ ಮಾಧ್ಯಮದವ್ರು ಮಾಡಿದ್ರು, ಒಂದು ಶಬ್ದ ಸಹಿತ ಅದ್ರ ಬಗ್ಗೆ ಮಾತಾಡಲಿಲ್ಲ. ಇವತ್ತೇನು ರೈತರು ಸಂಕಷ್ಟದಾಗ ಅದ, ಮುನ್ನೂರು ನಾಲ್ಕುನೂರು ರೂಪಾಯಿಗೆ ಒಂದು ಕಾಯಿ ಮಾರ್ಲಾಗತ್ತದ್ರಿ. ಒಂದು ಕಾಯಿ ಬರೇ ಹರಿದು ಮಾರ್ಕೆಟ್ಗೆ ಬರ್ಬೇಕಂದ್ರೆ ಆರ್ನೂರು ರೂಪಾಯಿ ಖರ್ಚದ, ನಾಲ್ಕುನೂರು ರೂಪಾಯಿ ಕಾಯಿ ಮಾರ್ಲಾಗತ್ತದ. ರೈತ ಹ್ಯಾಂಗ ಉಳಿಲಿಕ್ಕೆ ಶಕ್ಯ ಅದ? ಇದು ಅವ್ರ ಗಮನಕ್ಕೆ ತಂದ್ರು ಮಾತಾಡಲಿಲ್ಲ. ಮತ್ತೆ ಇವರು ಅಹಿಂದ ಬಗ್ಗೆ ಮಾತಾಡ್ತಾರೆ. ಅದಕ್ಕೆ ನಾನು ಹೆಚ್ಚು ಸಮಯವನ್ನು ತೋಳದೆ ನಾನು ಒಂದು ವಿನಂತಿಯನ್ನ, ಒಂದು ಜವಾಬ್ದಾರಿಯನ್ನ ನಿಖಿಲ್ ಅಣ್ಣವ್ರ ಮೇಲೆ ಹೊರಿಸ್ತೀನಿ. ನಮ್ಮ ಕುಮಾರಣ್ಣವರು ಈ ಕೇಂದ್ರದೊಳಗೆ ಮಂತ್ರಿಗಳಿದ್ದಾರೆ. ಇಲ್ಲಿ ನೀವು ಪ್ರೊಸೆಸಿಂಗ್ ಯೂನಿಟ್, ಎಕ್ಸ್ಪೋರ್ಟ್ ಮತ್ತು ನಮ್ಮ ಮೈಸೂರಿನಲ್ಲಿರ್ತಕ್ಕಂಥ ಸಿ ಎಫ್ ಟಿ ಆರ್ ಯಾವುದೋ ಒಂದು ಸಂಸ್ಥೆ ಅದಲ್ಲ, ಯಾವ್ಯಾವ ಉತ್ ಉಪ ಉತ್ಪನ್ನಗಳಾಗ್ತವೆ ಕ್ರೋಢೀಕೃತ ಮಾಡಿ ಲಿಂಬೆಗೆ ಸಂಬಂಧಪಟ್ಟಂಥ ಒಂದು ಘಟಕವನ್ನು, ಒಂದು ಇಂಡಸ್ಟ್ರಿಯನ್ನು ಈ ಭಾಗಕ್ಕೆ ತರ್ತಕ್ಕಂಥದ್ದನ್ನು ಇಲ್ಲಿ ಇಡೀ ಜಿಲ್ಲೆಗೆ ಇಡೀ ಜಿಲ್ಲೆಗೆ ಅದ. ಇಡೀ ಕರ್ನಾಟಕದೊಳಗೆ ಏನು ಲಿಂಬೆ ಬೆಳೀತಾರೆ ಅದ್ರಾಗ ಏಯ್ಟಿ ಪರ್ಸೆಂಟ್ ನಮ್ಮ ಬಿಜಾಪುರ ಜಿಲ್ಲೆ, ಎಂಬತ್ತು ಪರ್ಸೆಂಟ್. ಇದು ಬಹುಪಯೋಗಿ. ಅದ್ರ ಬಗ್ಗೆ ನಮ್ಮ ಇವರು ನಿನ್ನೆ ಡಿ ಕೆ ಶಿವಕುಮಾರ್ ಹೇಳಿದ್ರು ಒಂದು ಮಾತ, ಲಿಂಬೆಗಿಮ್ಮ ಹುಳಿ ಇಲ್ಲ, ಜೇನಿಗಿಮ್ ಕರಿ ಇಲ್ಲ, ಶಂಭುಗಿಮ್ ದೊಡ್ಡ ದೇವರಿಲ್ಲ. ಅವರೊಂದು ಸರ್ವಜ್ಞನ ವಚನ ಹೇಳಿದ್ರು ಅವರು ಇದು. ಮತ್ತೆ ಇಷ್ಟೆಲ್ಲ ನಿಮಗೆ ಜ್ಞಾನದ, ಮಾ ಲಿಂಬೆ ಬೆಳೆ ಯಾಕೆ ಖರೀದಿ ಮಾಡಲಿಲ್ಲ ನೀವು ಕಾಂಗ್ರೆಸ್ನವರು?
ಅದಕ್ಕೆ ಇಂಥ ಸಂದರ್ಭದಲ್ಲಿ ಈಗ ಅವರು ದೊಡ್ಡವರು ಮತ್ತು ಕುಮಾರಣ್ಣ ಒಂದೊಂದು ವಿಚಾರದಲ್ಲಿ ಇಲ್ಲಿ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇನ್ನು Nikhil Kumaraswamy ಅವರ ಹೆಸರ ಮೇಲೆ ಈ ಲಿಂಬೆ ಬೆಳೆಗಾರರ ಸಂಕಷ್ಟವನ್ನು ದೂರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಕೈಗಾರಿಕೆಯನ್ನು ಕೊಡ್ತಕ್ಕಂಥ ಒಂದು ವಿಷಯವನ್ನು ನಾಡಗೌಡರು ತಾವು ಹೆಚ್ಚಿನ ಸಾಥ್ ಕೊಡಬೇಕು. ಮತ್ತು ಇಲ್ಲಿ ಎರಡು ನಮ್ಮ ಹಳಿ ಹುಲಿಗಳವು, ಒಬ್ರು ಎಮ್ ಎಲ್ ಸಿ ಆದವರು, ಒಬ್ಬರು ಎಮ್ ಎಲ್ ಎ ಆದವರು, ಒಬ್ಬ ಹ್ಯಾಟ್ರಿಕ್ ಹೀರೋ ನಮ್ಮ ಬಿ ಜಿ ಪಾಟೀಲ್ ಇಬ್ಬರು ಅದಾರ. ಅವ್ರು ಸಾಯೋ ತನಕ ಸಹಿತ ಸರ್ಕಾರಿ ಆತಿಥ್ಯದೊಳಗೆ ಬೆಂಗಳೂರಿಗೆ ಹೋಗಿ ಬರ್ಬೋದು. ಅವರು M L A M L C ಆದದ್ರಿಂದ ಸರ್ಕಾರಿ ಆತಿಥ್ಯದೊಳಗೆ ಹೋಗ್ಲಿಕ್ಕೆ ಬರ್ಲಿಕ್ಕದ. ಅವ್ರು ಇಬ್ರು ಇದನ್ನು ಬೆನ್ನು ಹತ್ತಿ ಕುಮಾರಣ್ಣವ್ರ ಮುಖಾಂತರ ಈ ಯೂನಿಟ್ ತರ್ತಕ್ಕಂಥದ್ದನ್ನು ಮಾಡ್ರಿ. ಅವ್ರೇನು ಬೋಗಸ್ ಹೇಳಿ ಹೋಗ್ಯಾರ ಅದಕ್ಕೆ ಪ್ರತ್ಯುತ್ತರವಾಗಿ ನಾವು ಕಾರ್ಯದ ಮುಖಾಂತರ ಅದನ್ನು ತೋರಿಸ್ಕೊಡೋಣ ಅಂತಕ್ಕಂಥ ವಿನಂತಿಯನ್ನು ಮಾಡಿ ನನಗೇನು ಬಹಳಷ್ಟು ದೀರ್ಘ ಸಮಯ ತಗೊಂಡೆ ನಾನು. ಅದಕ್ಕೆ ತಮ್ಮೆಲ್ಲರಲ್ಲಿ ಕ್ಷಮೆ ಕೇಳಿ ಈ ಭಾಗದ ಮೇಲೆ ವಿಶೇಷವಾಗಿ ನಾನು ನಮ್ಮ ಹುಡುಗಿವ ಏನದನಲ್ಲ ಬಿ ಡಿ ಪಾಟೀಲ್ ಬಾಯಿ ಸತ್ತವ, ಬಾಯಿ ಸತ್ತವ. ಮೊನ್ನಿನ ಚುನಾವಣೆ ನಾವು ಗೆದ್ದವ್ರಿ. ಕಡಿ ಮೂರು ದಿನದೊಳಗೆ ವಿಟಮಿನ್ ಎಂ, ನಮ್ಮ ಪೊಲಿಟಿಕಲ್ ಲ್ಯಾಂಗ್ವೇಜ್ನಾಗ ವಿಟಮಿನ್ ಎಂ, ಆ ಮೂರು ದಿನ ವಿಟಮಿನ್ ಎಂ ಕೊರತೆಯಿಂದ ನಾವು ಸೋತೀವಿ. ಯಾಕೆ ಬಿಡಿ ಪಟ್ಲೆ ಸತ್ಯದ ಇಲ್ಲಿದು ಬಾಯಿ ಸತ್ತವ ಅದು ಹುಡುಗ. ಯಾರು ಏನು ಮಾಡಿದ್ರು ಸತ್ಯ ಹಾಂ ರೀ, ಬಾಯಿ ಸತ್ತ ಹುಡುಗ ಅದನ, ಅವನೇ ಬಾಯಿ ಬಿರ್ಸಿದ್ರೆ ಅವ್ನು ಸೋಲ್ತಿತ್ಲ. ಅದಕ್ಕೆ ದಯಮಾಡಿ ಏನೋ ಹೇಳ್ತಾರಲ್ಲ, ರಂಡ ಮುಂಡಿ ಮದ್ವೆ ಒಳಗೆ ಉಂಡವನೇ ಜಾಣತ್, ಆ ರೀತಿ ಆಗಬಾರ್ದು, ಅಂಥವ್ರಿಗೆ ಆಗಬಾರ್ದು, ಬಿಡಿ ಪಾಟೀಲ್ ಅಂತವ್ರಿಗೆ ಆಗಬಾರ್ದು. ಸಾಮಾನ್ಯ ಮನೆತನದಿಂದ ಹೆಸರಿಗೆ ಗೌಡ ಪಾಟೀಲ್ ಹೆಸರಿಗೆ, ಆದ್ರೆ ಒಬ್ಬ ಸಾಮಾನ್ಯ ಮನೆತನದಿಂದ ಮನುಷ್ಯ ಯಾರೇ ಒಬ್ಬ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿ ಇಂಥಲ್ಲಿ ಆಕ್ಸಿಡೆಂಟ್ ಆಗ್ಯದಂದ್ರೆ ಮನೆ ಮುಕ್ಕೊಳ್ಳೋದು ಬಿಟ್ಟು ಓಡಿ ಹೋಗ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಹುಡುಗ. ಕ್ಯಾಂಡಿಡೇಟ್ ಬಗ್ಗೆ ಒಟ್ಟ ನಮ್ದು ಭಿನ್ನ ಭಿನ್ನಾಭಿಪ್ರಾಯನೇ ಇಲ್ಲ. ಆದ್ರೆ ಆ ಕ್ಯಾಂಡಿಡೇಟ್ಗೆ ರಾಜ್ಯ ಮಟ್ಟದವರು ನೀವೊಂದು ಟೀಮ್ ಮಾಡಿ. ನೆಕ್ಸ್ಟ್ ನಾವು ಬಿ ಜೆ ಪಿ ಜೊತೆ ಅಲಯನ್ಸ್ ಮಾಡ್ಕೊಳಕತ್ತೀವಿ, ಆದ್ರೆ ಅಷ್ಟು ಸರಳಿಲ್ಲ ಬಿ ಜೆ ಪಿ ಕೂಡ ಕುಸ್ತಿ ಆಡೋದು, ಭಾಳ ಕಠಿಣ ಅದ. ನಾನು ಹತ್ತು ವರ್ಷ ಬಿ ಜೆ ಪಿ ಒಳಗೆ ಇದ್ದು ಬಂದವಿದ್ದೀನಿ. ನೀವು ಇಂಡಿಯನ್ನ ಜೆ ಡಿ ಎಸ್ ಉಳಿಸ್ಕೊಳ್ತಕ್ಕಂಥ ಬದ್ಧತೆ ತೋರಿಸ್ರಿ ಮತ್ತು ಫುಲ್ ಅವಾಗ ಗೆದ್ಯೋ ತನಕ ಪಕ್ಷದಿಂದಲೇ ಪಕ್ಷದಿಂದಲೇ ನೇರವಾಗಿ ಬೇಕಂದ್ರೆ ಒಬ್ಬರು ಇಬ್ಬರು ಕಮಿಟಿ ಮಾಡಿ, ಒಬ್ಬಿಬ್ರು ಕಮಿಟಿ ಮಾಡಿ ಇಲ್ಲೇ ಸ್ಥಳೀಯವಾಗಿ ಉಳ್ಕೊಂಡು ಅಬ್ಸರ್ವರ್ಸ್ನ ಇಟ್ಟು ಅವನಿಗೆ ಗೆಲುವಿನ ಮಾಲೆ ಹಾಕುತನ ಪಕ್ಷ ಜವಾಬ್ದಾರಿ ತೋಬೇಕು. ಪಕ್ಷ ಜವಾಬ್ದಾರಿ ತೋತಿದ್ರೆ ನೆಕ್ಸ್ಟ್ ಅವನಿಗೆ ಟಿಕೆಟ್ ಕೊಡ್ರಿ. ಇಲ್ಲ ನಾವು ಯಾರ್ಯಾರ ಕೈಗೋ ಕಾರ್ಬಾರ್ ಕೊಟ್ಟು ಕಿಸಿದ ಮತ್ತೆ ಬಿ ಜಿ ಪಾಟೀಲ್ ಹಾಳಾಗ ಮಾಡ್ತೇವೆ ಅಂದ್ರೆ ಅವನಿಗೆ ಟಿಕೆಟು ಕೊಡಬೇಡ್ರಿ.
ಪಕ್ಷ ಜವಾಬ್ದಾರಿ ತೋರಿ. ಅವನಲ್ಲಿ ಏನು ಕೊರತೆ ಅದ ಅನ್ನೋದು ನಾವು ಬಾಯಿ ಬಿಟ್ಟು ನಿಮಗೆ ಹೇಳಿವಿ. ಆ ವಿಟಮಿನ್ ಎಂ ಒಂದು ಸಪ್ಲೈ ಮಾಡ್ರಿ, ಅವ ಗೆದಿಲಿಲ್ಲ ಅಂದ್ರೆ ನಾನು ರಾಜಕಾರಣ ಬಿಡ್ತೀನಿ. ನನಗೂ ಐವತ್ತು ವರ್ಷ ಈ ಜನಸೇವೆ ಮಾಡಿ, ಅದಕ್ಕೆ ದಯಮಾಡಿ ನಾ ದೊಡ್ಡ ಮಾತು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ನನ್ನ ವ್ಯಕ್ತಿತ್ವಕ್ಕೆ ಮೀರಿ ಆಗಬೇಕಾಗಿತ್ತು. ನಾನು ನಿಜವಾಗಿ ಬರಬೇಡದತ್ ಮಾಡಿದ್ದೆ, ನಾ ತಟಸ್ಥನಾಗಿ ಉಳಿದಿದ್ದೆ. ಪಾರ್ಟಿ ಸೇರಿದ್ದು ಬಂದು ಮನ್ಯಾಗ ಕೂತು ಅಳ್ಕೋತು ಬ್ಯಾಡೋ ಪಡ್ಲಿಕ್ಕೆ ಯಾಕೋ ಯಾಕೋ ನನಗೆ ವಿದ್ಯಮಾನ ಸರಿ ಅನ್ಸಲ್ದು. ಜಿಲ್ಲಾ ಕೇಂದ್ರದೊಳಗೆ ಮನೆ ಮಾಡ್ಕೊಂಡಿದ್ದೀವಿ, ಒಂದು ಪೂರ್ವಭಾವಿ ಸಭೆಗೆ ಸಹಿತ ನಮಗೆ ಕರೀತಾ ಇಲ್ಲ ಇಲ್ಲಿ ಜಿಲ್ಲಾ ಕೇಂದ್ರದೊಳಗೆ. ನಾವು ಯಾಕರೆ ಬಂದೇವಪ್ಪ ಇಲ್ಲಿ ಹೊಳ್ಳಿ ನಮಗೆ ಅನುಸಲ್ಗತ್ತ ಮಾತಾಡ್ಸೋರಿಲ್ಲ ಜಿಲ್ಲಾದಾಗ, ಮಾತಾಡ್ಸೋರಿಲ್ರಿ. ನಾ ರಾಜುಗೌಡ್ರಿಗೆ ಕಳೆದ ಸಲ ಕುಮಾರಸ್ವಾಮಿ ಅವರು ನಿಖಿಲ್ ಅವರು ಬಂದಾಗ ರಾಜುಗೌಡ್ರ ಒಂದ್ ಎರಡು ನಿಮಿಷ ಮಾತಾಡ್ಬೇಕಾದ್ರೆ ಎಂದೇನ. ಇಲ್ರಿ ಪಂಚಪ್ಪಣ್ಣ, ನಿಮ್ಮ ನಿಮ್ಮ ಕೈಯ ಮೈಕ್ ಸಿಗ್ತಾ ನೀವು ತಾಸುಗಟ್ಲೆ ಬಿಡುದಿಲ್ಲ, ಅದಕ್ಕೆ ಬ್ಯಾಡ್ರಿ ಅಂದರು. ಗೌಡ್ರ ತುಂಬಿ ಕೂತು ಕೊಡ ಖಾಲಿ ಆಗ್ಬೇಕಾದ್ರೆ ಭಾಳೊತ್ತನ ಹಿಡಿತದ, ಭಾಳೊತ್ತನ ಹಿಡಿತದ. ಅದಕ್ಕೆ ದಯಮಾಡಿ ನಾನು ಹೆಚ್ಚಿಗೆ ವಿಸ್ತಾರ ಮಾಡಿ ಹೇಳೋದಿಲ್ಲ. ದೇವೇಗೌಡರ ಗರಡಿಯೊಳಗೆ ಬೆಳೆದಕ್ಕಂಥವ್ರು, ದೇವೇಗೌಡರ ಒಡನಾಟದಾಗಿದ್ದಂಥವ್ರು, ಕುಮಾರಣ್ಣನ ಒಡನಾಟದಾಗಿದ್ದಂಥವ್ರು ಹಳಿ ಹುಲಿಗಳಿನ ಭಾಳ ಭಾಳ ಈ ಜಿಲ್ಲೆಯೊಳಗೆ. ಇವತ್ತು ಜನತಾದಳ ಇಲ್ಲಿ ಜಾತ್ಯತೀತ ಜನತಾದಳ ಇನ್ನೂ ಬಲಿಷ್ಠವಾಗಬೇಕಂದ್ರೆ ಆ ಹಲಿ ಹಳಿ ಹುಲಿಗಳು ಯಾವುದೇ ಆಶಕ್ಕೆ ಎಲ್ಲಿ ಹೋಗಲಾರ್ದೆ ಹುಡುಕಿ ಹುಡುಕಿ ಅವ್ರನ್ನ ತಂದು ಪಕ್ಷದ ಕೆಲಸ ಹಚ್ಚರಿ. ಅವಾಗ ನೀವು ಇದ್ದುದಕ್ಕೆ ಸಾರ್ಥಕ ಆಗ್ತದೆ. ಹತ್ತಿರ ಅವ್ರಿಗೆ ಕೆಲಸ ಮಾಡ್ರಿ ಅದನ್ನ. ನಮ್ಮ ಅಡಿಗೆಯವ್ರು ಎಲ್ಲರೋ ಏನೋ, ನಾನು ಪಕ್ಷ ಸೇರೋಕ್ಕಿಂತ ಮೊದಲ ಪಂಚಪ್ಪಣ್ಣವರು ನೀವು ಇಲ್ಲೇ ಇದ್ರೆ ಗುಣ ಆಗ್ತದೆ ಅಂದರು, ಇವತ್ತಿಗೂ ಒಂದು ಫೋನ್ ಇಲ್ಲ ಅವರು. ಈ ರೀತಿ ಅಲ್ಲ, ಸಂಘಟನೆ ಮಾಡಬೇಕು ಅಂದ್ರೆ ನೀವು ಮನೆ ಮನೆಗೆ ಹೋಗಿ ಕರ್ಕೊಂಬರ್ರಿ. ಇವತ್ತು ರಾಜುಗೌಡ ಪಾಟೀಲ್ ಅವರು ದೇವರಿಬ್ಬರಿಗೆ ಶಾಸಕರಿರ್ಬೋದು, ನೀವು ಜಿಲ್ಲೆಯ ಏಕೈಕ ಶಾಸಕರು, ಇಡೀ ಜಿಲ್ಲೆಯ ಜವಾಬ್ದಾರಿ ನಿಮ್ಮೆಲ್ಲದ. ನೀವು ಇನ್ನೂ ಹೆಚ್ಚು ಮುತುವರ್ಜಿ ವಹಿಸಿ. He is active person. ಭಾಳ ನನ್ನ ಜೋಡಿ ಐದು ವರ್ಷ ಜಿಲ್ಲಾ ಪಂಚಾಯತಿ ಮೆಂಬರ್ ಕೆಲಸ ಮಾಡಿದವರು, ಭಾಳ ಆಕ್ಟಿವ್ ಅದಾರ ಗೌಡ್ರು. ಯಾಕೋ ಉಳಿದ ಕ್ಷೇತ್ರದ ಮನಸ್ಸು ಮಾಡಲ್ರು. ಮಾಡ್ರಿ ಮಾಡ್ರಿ, ಹುಲಿ ಇದ್ದಂಗೆ ವಯಸ್ಸದ. ಅದಕ್ಕೆ ದಯಮಾಡಿ ಎಷ್ಟೋ ಎಷ್ಟೋ ತನಕ ಏನು ತಾಳ್ಮೆಯಿಂದ ನನ್ನ ಮಾತನ್ನು ಕೇಳಿದ್ದಕ್ಕಾಗಿ ಮೊದಲು ವೇದಿಕೆ ಮೇಲೆ ಇದ್ದವ್ರಿಗೆ, ಆ ನಂತರ ತಮಗೂ ಎಲ್ಲರಿಗೆ, ಯಾಕಂತ ತಾವು ಮೆಲ್ಲ ಮೆಲ್ಲ ಕೇಳಿರಿ, ಕೆಲವೊಂದು ಸೂಕ್ಷ್ಮ ವಿಚಾರಗಳಿರ್ತಾವ. ನಾನು ಏನೋ ಮಿತಿ ಮೀರಿ ಮಾತಾಡೀನೇನೋ ಅಂತ ನನಗನ್ಸಲ್ಗತ್ತದ. ಅದಕ್ಕೆಲ್ಲನೂ ಸಹನೆ ಮಾಡಿಕೊಂಡು ಪಕ್ಷದ ಹಿತದೃಷ್ಟಿಯಿಂದ ನಾನು ಹೇಳಿದ ಕೆಲವು ವಿಚಾರಗಳನ್ನ ಗಂಭೀರವಾಗಿ ಪರಿಗಣಿಸಬೇಕಂತ ಕೇಳ್ಕೊಂಡು ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.